ಕನ್ಫ್ಯೂಷನ್. ಈ ಕನ್ಫ್ಯೂಷನ್ ನೀವು ಕ್ರಿಯೇಟ್ ಮಾಡಿಲ್ಲ ಅಂತಂದ್ರೆ ಆಯ್ತು. ನೀವು ಏನು ನೀವು ಕ್ರಿಯೇಟ್ ಮಾಡಿಲ್ಲ. ನನ್ನ ಪ್ರಕಾರ, ನನಗಿರೋ ಮಾಹಿತಿ ಪ್ರಕಾರ ಎಂ ಎಲ್ ಎಗಳು ಹೋಗಿದ್ದಾರೆ. ಎಂ ಎಲ್ ಎಗಳು ಈಗ ಎಂ ಎಲ್ ಎಗಳು ಕೆಲವರು ಮಂತ್ರಿ ಆಗ್ತೀನಿ, ನಾನು ರೀಶಫಲ್ ಆಗ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಹೋಗಿರ್ಬೋದು ಕೇಂದ್ರ ಕೇಂದ್ರಕ್ಕೆ ಮಂತ್ರಿಗಳು ಮಾಡಿ ಅಂತ ಹೋಗಿರ್ಬೋದು. So it doesn't mean that they are against the leadership. They are not against the leader. ಅವರು ಕೆಲವರೆಲ್ಲ ಈಗ ಇವನು ಕೆಲವರೆಲ್ಲ ಬಂದು ನನ್ನ ಜೊತೆ ಮಾತಾಡಿದ್ದಾರೆ, ನಾವು ಹೋಗಿದ್ದದು ಇದಕ್ಕೋಸ್ಕರ ಅಂತ ಹೇಳಿದ್ದಾರೆ. ಸೊ ಒಟ್ಟಾರೆಯಾಗಿ ನಾವು ಹೈಕಮಾಂಡ್ ಏನ್ ತೀರ್ಮಾನ ಕೊಡ್ತದೆ, ಏನ್ ಡೈರೆಕ್ಷನ್ ಕೊಡ್ತದೆ, ಏನ್ ಇನ್ಸ್ಟ್ರಕ್ಷನ್ ಕೊಡ್ತದೆ, ಆ ರೀತಿಯಾಗಿ ಮಾಡ್ಕೊಂಡು ಹೋಗ್ತೀವಿ. This is what between D K Shivakumar and myself have decided.
Sir, ನೀವಿಬ್ಬರು ಚರ್ಚಿಸಿ ಒಂದು ಅಮಿಕ ನೀವಿಬ್ಬರು
Sir, one English, sir. Before we go for the Q and A, one English, sir.
Sir, ನೀವಿಬ್ಬರು ಚರ್ಚಿಸಿ ಅಮಿಕಬಲ್ ಸೆಟಲ್ಮೆಂಟ್ ಮಾಡ್ಕೋತಾರೆ ಅಂತ ಅನ್ಕೊಂಡಿದ್ರು ಇದುವರೆಗೆ.
Sir,
ಯಾರು ನೀವೇ ಅನ್ಕೊಂಡಿರೋದು?
ತಾವಿ ನಾವೆಂಗ ಅನ್ಕೊಳ್ಳೋಣ ಸರ್? ಇಷ್ಟು ಶುರುವಾಗಿದ್ದು ಮುಖ್ಯಮಂತ್ರಿಗಳು ಡಿ ಸಿ ಎಂ ನಡುವೆ, ನಮ್ಗೇನ್ ಸಂಬಂಧ ಸರ್ ಅದು?
ನಾವು ಇಬ್ಬರೇ ಸೆಟಲ್ಮೆಂಟ್ ಮಾಡ್ಕೊತೀವಿ ಅಂತಂದ್ರೆ ಅದೇ ಸೆಟಲ್ಮೆಂಟ್.
ಪಕ್ಷದ ವರಿಷ್ಠರು ಸೂಚನೆ ಕೊಟ್ಟರು ಅಂತ.
ಮುಖ್ಯಮಂತ್ರಿ ಹೋಗೋದೇ Settlement.
So before we go for Q and A, sir, one English.
high command ಹೇಳ್ದ ಕೇಳದೆ ಸೆಟಲ್ಮೆಂಟ್.
Q and A, one English.
ನೀನ್ ಹೇಳಪ್ಪ. ಏ ಏ ಇವ್ನು ಹೇಳ್ತಾರೆ ತಾಳೆ.
ಎಲ್ಲರಿಗೂ ನಮಸ್ಕಾರ. ಗೌರವಾನ್ವಿತ ಮುಖ್ಯಮಂತ್ರಿಗಳೇ, ಎಲ್ಲ ನನ್ನ ಮಾಧ್ಯಮದ ಸ್ನೇಹಿತರೆ, ತಮ್ಮೆಲ್ಲ ಸಹಕಾರದಿಂದ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ತಂದಿದ್ದೀವಿ. ಜನರಿಗೆ ಏನು ಮಾತು ಕೊಟ್ಟಿದ್ದೇವೆ ಆ ಮಾತಿನಂತೆ ನಾವು ನಡ್ಕೊಂಡು ಜನರ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೇವೆ. ಈ ರಾಜ್ಯದ ಜನತೆ ನಮ್ಮ ಮೇಲೆ ಅಪಾರವಾದಂತಹ ವಿಶ್ವಾಸ, ನಂಬಿಕೆ ಇಟ್ಕೊಂಡು ನಮಗೆ ಸಹಕಾರವನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ಅವರ ಆಸೆ, ಆಕಾಂಕ್ಷೆ, ಆಶೋತ್ತರಗಳನ್ನ ಈಡೇರಿಸಬೇಕು ಈಡೇರಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಆ ನಿಟ್ಟಿನಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸರ್ಕಾರ ರಚನೆ ಆಗಿದೆ. ಹಿಂದೆ ಹೈಕಮಾಂಡ್ ಅವರು ಏನ್ ತೀರ್ಮಾನ ಮಾಡಿದ್ದಾರೆ ಆ ಪ್ರಕಾರ ಇವತ್ತು ನಾವು ಕೆಲಸವನ್ನು ನಾವು ಮಾಡಿಕೊಂಡು ನಾವು ಹೋಗ್ತಾ ಇದ್ದೀವಿ. ಈಗ ಎಂಟನೇ ತಾರೀಕು ಅಸೆಂಬ್ಲಿ ಬರ್ತಾ ಇದೆ. ಅಲ್ಲೂ ಕೂಡ ನಾವು ನಮ್ಮ ಪ್ರತಿತಂತ್ರವನ್ನ ವಿರೋಧ ಪಕ್ಷಕ್ಕೆ ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಇದಕ್ಕೆ ನಮ್ಮದೇ ಆದಂತಹ ಒಂದು ಹೊಸ ರೂಪ ಕೂಡ ವಿರೋಧ ಪಕ್ಷದವ್ರಿಗೆ ನಾವು ಕೊಡ್ತೇವೆ. ರಾಜಕೀಯವಾಗಿ ನಮ್ಮಿಬ್ರದ್ದು ಕೂಡ ಒಂದೇ ತೀರ್ಮಾನ. ಪಕ್ಷದ ವರಿಷ್ಠರು ನಮ್ಮ ಹೈಕಮಾಂಡ್ ಏನ್ ಹೇಳ್ತದೆ ಆ ರೀತಿ ಹಿಂದೆನೂ ಕೆಲಸ ಮಾಡ್ಕೊಂಡು ಹೋಗಿದ್ದೀವಿ, ಮುಂದಕ್ಕೂ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನಾವು ತೀರ್ಮಾನ ನಮ್ದು ಅಚಲ. ಯಾರು ಮಧ್ಯದಲ್ಲಿ ತಾವೇ ಆಗ್ಲಿ ತಮ್ಗೆ ಗುಂಪು, ನಮ್ದು ಯಾವ ಗುಂಪು ಇಲ್ಲ. ನಾನು ಯಾವ ಗುಂಪಿಗೆ ಕೃಷ್ಣ ಅವ್ರ ಕಾಲದಲ್ಲೂ ಅವಕಾಶ ಕೊಡ್ಲಿಲ್ಲ, ಇವತ್ತು ಅವಕಾಶ ಕೊಡುದಿಲ್ಲ, ನನಗೆ ಅವಶ್ಯಕತೆಯೂ ಇಲ್ಲ. ನಮ್ದು ಒಂದೇ ಒಂದು ಗುಂಪು, ಕಾಂಗ್ರೆಸ್ ಗುಂಪು. ಚೀಫ್ ಮಿನಿಸ್ಟರ್ ನಾನು ಆವತ್ತು ಕಾಲದಲ್ಲಿ ಸಿದ್ದರಾಮಯ್ಯನವರು ಮೂರು ತಿಂಗಳು ನನ್ನ ನಾಲ್ಕು ತಿಂಗಳು ಹೈಕಮಾಂಡ್ ಆದೇಶದ ಮೇರೆಗೆ ಸ್ವಲ್ಪ ದಿನ ವೇಟ್ ಮಾಡಿ ಡಿ ಕೆ ಅಂತ ಹೇಳಿದಾಗ ಕೂಡ ಒಂದು ಶಬ್ದ ಅವತ್ತು ಕೂಡ ನಾನು ಮಾತಾಡಲಿಲ್ಲ. ಇವತ್ತು ಕೂಡ ಅಷ್ಟೇ, I am very firm. So ಒಟ್ಟಿಗೆ ಸೇರಿ ನಾವು ಕೆಲಸ ಮಾಡ್ಕೊಂಡು ನಾವು ಹೋಗ್ತೀವಿ. ಪಕ್ಷದ ವರಿಷ್ಠರು ಹೈಕಮಾಂಡ್ ಏನ್ ಹೇಳ್ತದೆ ಆ ರೀತಿ ನಾವಿಬ್ರು ಸೇರಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನಮ್ಗೆಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕರ್ತವ್ಯ. ಪ್ರತಿಯೊಬ್ಬ ಶಾಸಕನ್ನ ಎಷ್ಟು ಶಕ್ತಿಶಾಲಿಯಾಗಿ ಬೆಳೆಸ್ಬೇಕು, ಪಕ್ಷನ ಯಾವ ರೀತಿ ಶಕ್ತಿಶಾಲಿಯಾಗಿ ಬೆಳೆಸ್ಬೇಕು, ಅದು ನಮ್ಮಿಬ್ಬರ ಕರ್ತವ್ಯ. ಆ ನಿಟ್ಟಿನಲ್ಲಿ ನಾವು ಮುಂದಕ್ಕೆ ಸರ್ಕಾರನ ಇಪ್ಪತ್ತೆಂಟಕ್ಕೆ ನಾವೇ ತರಲಿಕ್ಕೆ ಅನೇಕ ಕಾರ್ಯರೂಪವನ್ನು ನಾವು ರೂಪಿಸಿದ್ದೇವೆ. ಆ ನಿಟ್ಟಿನಲ್ಲಿ ನಾವು ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ತೇವೆ. ಏನು ಮುಖ್ಯಮಂತ್ರಿಗಳು ಈಗಾಗಲೇ ತಮಗೆ ಸಂದೇಶವನ್ನು ಕೊಟ್ಟಿದ್ದಾರೆ, ಆ ಸಂದೇಶಕ್ಕೆ, ಆ ಮಾತಿಗೆ ನಾನು ಕೂಡ ಸಹಮತವನ್ನ ವ್ಯಕ್ತಪಡಿಸ್ತಾ ಇದ್ದೀನಿ.
Sir, please, sir.
ಏಯ್, ಗಲಾಟೆ ಮಾಡಬೇಡಿ. Today one one minute one minute one minute ಹೇಳಿ. ನೀ ಎಲ್ಲ ನೀ ಹೇಳ್ದಂಗೆಲ್ಲ ನಾ ಕೇಳಕ್ಕಾಗಲ್ಲ. ನಾವೀಗ ಕರೆದಿದ್ದೀವಿ, ನಾ ಹೇಳ್ತೀನಿ ಫಸ್ಟ್ ಕೇಳಿ, ಆಮೇಲೆ ನಾನು next. Today I am very happy that all of you have come for press conference. Today myself and the Honorable Chief.
Chief Minister, we had a breakfast meeting, and uh, Mister C M is also going to come for a lunch or dinner next week, next few days to my residence. We all have joined together, we have worked together. The party, as the entire workers of the state, have jointly supported us, and the people of Karnataka has blessed us with a massive mandate. Whatever promises we have given to the people of Karnataka, it is our bound duty to deliver everything. The, uh, the promises, whatever we had given to them, we have delivered. At the same time, we are fortunate with all your cooperation and all legislative cooperation. We are giving a government with a good governance. We will continue to so, do so. Today, we discussed the strategy of twenty-eight. We discussed the strategy of twenty-eight, uh, eighth uh, assembly elect, uh, session, which is going to be held. How to tackle the opposition party. We will do it. Whatever they do politics, they may try to create a lot of issues. We are ready to answer to them. As far as political issues is concerned, the leadership issue is concerned, we go by my party high command. Whatever my party high command tells, it is our decision. We have been a loyal soldiers of the party. At the utmost, we are, we all are the basic party workers to keep our party regime very high. We know the party is in difficult stage in our country, but still we have confidence. Karnataka will take a major role, repeat in twenty-eight, and will take forward in twenty-nine, again under the leadership of Mallikarjun Kharge ji and Rahul ji. We are confident that we'll come back and will support twenty-nine to bring them back to power. That is our commitment. We have taken a oath, we will do that, and we will deliver for the people of Karnataka.
B J P statement, no confidence motion. No confidence motion.
ಒಬ್ಬೊಬ್ರು ಒಬ್ಬೊಬ್ಬರು ಉತ್ತರ ಕೊಡ್ತೀನಿ,
ಒಂದ್ ನಿಮಿಷ.
ಒಬ್ಬೊಬ್ರು ಉತ್ತರ ಕೊಡ್ತೀನಿ, ಉತ್ತರ ಕೊಡ್ತೀನಿ. ಸ್ವಲ್ಪ ಇರ್ರಿ ಒಂದ್ ನಿಮಿಷ, ಒಬ್ಬೊಬ್ರು ಉತ್ತರ ಕೊಡ್ತೀನಿ. ನನಗಿರೋದು ಒಂದ್ ಬಾಯಿ, ಎರಡು ಕಿವಿ.
Sir,
If the party wants us to go, definitely we'll go. But have some uh, issues. ನಾನು ಸಿದ್ದರಾಮಯ್ಯನವರು ಮಾತಾಡಿದೀವಿ. We both have spoken. There are which major issues which the parliament members has to take up in this session.
Because they are not supporting us, either on the sugar cane or on Mekejola, whatever is there, maize issue and various other program, whatever they had promised, they are not committing to help the state, which we are bound to get the support from the central government. Other day, the Honorable Chief Minister met the Prime Minister also, has given a representation. Yesterday, Mister Dinesh also has requested the Prime Minister on this issue. So we are going to ask our parliament, parliament members, don't waste your time, you are not helping the state government. You will have to go collectively. If you are interested in the interest of state, let us all join to go. And I could see that many of the central ministers were telling that we will be a part of the delegation. I will go. With fortunately, justice has been flown from the seat of justice. As far as Mekedatu is concerned, we are very proud that we have got a good verdict and the ball lies with the central government now. The C W C has to uh, give, uh, C W A has to give a decision on that issue. So we are planning to submit a detailed uh, project report, or revise the pro- project report. Connected to that, they have to support us on irrigation, they have to support us on all other activities, whatever there. Lot of financial sectors are due. Karnataka is a state, very important state in the country, where India can be seen through Karnataka and Bangalore. This is the state what we are going to do, we will deliver. So we might have to go to Delhi to apprise to the uh, parliament member. So, one minute, one minute.
B J P's no confidence motion.
If you are urgent, you can please. As far as the no confidence motion is concerned, let they do, because they need some time for the discussion. They will not get the time. They are also politicians. They feel that they can't discuss much. If no confidence motion is there, they can go elaborately. There, there, there will be no time for that. But we, let they take no confidence motion, or let they go any adjournment motion, or let they do whatever they want. As an opposition leader, opposition party, they are bound to uh, take any route they want. As a ruling party, we are there. They are, they are there to oppose us. We are there to give them the answer to the, not only to them, to the entire state and the country. We are capable of running the assembly and the government. We will do it.
Unity in the government.
No,
Sir,
ಕೇಳಪ್ಪ ಇಲ್ಲಿ. ಏ, ಸುಮ್ಮನೆ ಗಲಾಟೆ ನೀವು ಪ್ರಶ್ನೆ ಕೇಳಕ್
sir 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 sir
ಕೇಳ್ರಿ ಇಲ್ಲಿ.
Unity will continue, sir.
The unity will continue. We are together. Myself and the president of the K P C C and Deputy Chief Minister, Mister D K Shivakumar, and myself are single. We are in the, you are united. You are united, and there is no differences between D K Shivakumar and myself.
Sir,
Status quo till end of the session.
ನೀವಿಬ್ರು ಈಗ ನೀವಿಬ್ರು ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇಲ್ಲ, ಒಟ್ಟಾಗಿ ಹೋಗ್ತೀವಿ ಅಂತ ಒಪ್ಕೊಂಡಿದ್ದೀರಾ ಸರ್. ಇದೇ ರೀತಿ ಶಾಸಕರುಗಳು ಮತ್ತೆ ಸಚಿವರುಗಳು ಕೂಡ ಇದೇ ರೀತಿ ನೀವು ಷರತ್ತು
ಹೌದು, ಅವರು ಕೂಡ ಅವರು ಕೂಡ ಯಾರು ಕೂಡ ಸರ್ಕಾರದ ವಿರುದ್ಧ ಇಲ್ಲ.
Sir, status quo sir? Assembly ಮುಗಿಯೋ ತನಕ ಸ್ಟೇಟಸ್, ಅಸೆಂಬ್ಲಿ ಮುಗಿಯೋ ತನಕ ಸ್ಟೇಟಸ್ ಕೋನ ಸರ್?
ಲೀಡರ್ಗಳ ಪರ ಇರ್ತಾರಲ್ಲ ಸರ್.
ಮತ್ತೆ ಡಿಸೈಡ್ ಮಾಡ್ಕೊಂಡು ಈ ಸಭೆ ಮಾಡಿದ್ದೀರಿ.
ಯಥಾಸ್ಥಿತಿ ಯಥಾಸ್ಥಿತಿ ಯಥಾಸ್ಥಿತಿ.
No, see, ನೋಡ್ರಿ, listen to me, listen to me. See, the high command, whatever decision it takes, both of us will obey.
Sir D K sir, sir sir D K sir, ಕೊಟ್ಟ ಮಾತಿನ ಚರ್ಚೆಗೆ ಪರಿಹಾರ ಏನಾದ್ರೂ ಕಂಡ್ಕೊಂಡ್ರ ಅಂತ ತಾಳ್ರಿ.
ಇರೋ ನಿಮಿಷ, ಅವ್ರು ಸಿಎಂ ಮಾತಾಡ್ತಿದ್ದಾರೆ, ಇರೋ ನಿಮಿಷ, ಸಿಎಂ ಮಾತಾಡ್ತಿದ್ದಾರೆ,
ಏ,
ಸರ್, ಕೊಟ್ಟ ಮಾತಿನ ಚರ್ಚೆಗೆ
ಇರೋ ನಿಮಿಷ.
ಏನ್ ಏನ್ ಕೊಟ್ಟ ಮಾತು?
ಪರಿಹಾರ ಏನಾದ್ರು.
ಹೈಕಮಾಂಡ್ ಹೇಳಿದ್ರೆ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಕೊಟ್ಟ ಮಾತಿನಂತೆ
ಅಲ್ಲ sir, sir,
ವಿಶೇಷವಾಗಿ ಕೇಳ್ತಾ ಇದೆಯಲ್ಲ ನೋಡ್ರೆ.
ಸರ್, ಇದನ್ನ
We go together.
Sir, can you clarify, is the two point five years agreement is there or not?
No, no, whatever high command tells.
Sir, two point five years agreement. So, but is there an agreement, sir?
ಏ ಕೇಳ್ರಿ, ನೀವು ನಿಮ್ಮ ಉತ್ತರ, ನಿಮ್ಮ ಪ್ರಶ್ನೆಗೆಲ್ಲ ನಾವು ಉತ್ತರ ಕೊಡಲ್ಲ.
So agreement is there two point five years or not?
Whatever high command tells, will will obey it.
I understood, sir. I understood. What I'm saying is that, sir, sir, two
Sir, at least sir, at least
You you understood it or not?
point five years agreement is or not? No, I agree, sir.
This is my this is my reply to your question.
I agree. No, sir. Sir, what I'm saying.
sir, status quo sir, status quo till assembly is over, sir.
ಯಥಾಸ್ಥಿತಿ ಇರುತ್ತೆ,
No, no, no.
Is a status quo till assembly is over?
ಯಥಾಸ್ಥಿತಿ ಇರುತ್ತೆ ಸರ್, ಯಥಾಸ್ಥಿತಿ.
See, see, we go together. There are no differences between me and D K Shivakumar.
Sir,
To face the election, I mean uh, assembly, we have worked out a strategy how to face the B J P and J D S, and we face it. Whether I don't know. They are telling that no confidence motion will be moved. It will, it will also be faced. Or uh, I mean, uh, adjournment motion, if they want to bring, whatever decision.